ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಜನಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ನಾನು ಕೇಳ್ಕೊಳ್ಳೋಂಥದ್ದು ಒಂದೇ ವಿನಂತಿ, ಏನಂತಿ? ಹೆಬ್ಬಟ್ಟನ್ನು ಒತ್ತು ಅಂತ ಅಂತೀನಿ. ಹೆಬ್ಬಟ್ಟನ್ನು ಒತ್ತು ಅಂದರೆ ಲೈಕ್ ಬಟನ್ಸನ್ನು ಒತ್ತಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿಯಾದ ಜ್ಞಾನವನ್ನು ತಿಳ್ಕೊಳ್ತಾ ಹೋಗಿ, ಬೇರೆಯವ್ರಿಗೂ ಹಂಚ್ತಾ ಹೋಗಿ ಅಂತ ಕೇಳ್ತೀನಿ. ಇವತ್ತು ಮಾತಾಡೋಂಥ ಮೂರು ವಿಚಾರಗಳೇನು ಅಂತಂದರೆ, ಒಂದು, ಯಾಕೆ ಮನೆಯಲ್ಲಿ ವಾಸ್ತು ಮಿಸ್ಟೇಕ್ಸಲ್ಲಿ ಏನು ಅಂತಂದರೆ, ಯಾಕೆ ಮನೇಲಿ ಪ್ರಗತಿಯನ್ನೇ ಕಾಣೋಕ್ಕಾಗ್ತಿಲ್ಲ ಅಂತ ಅನ್ನೋದ್ರ ಬಗ್ಗೆ ಒಂದು ವಿಚಾರ ತಿಳಿಸ್ತೀನಿ. ಸೊ ಎರಡನೇದೇನು ಮಾಡ್ತಾರೆ, ಪ್ರಶ್ನೆ ಕೇಳ್ತಾ ಇರ್ತಾರಲ್ಲ, ಒಂದು ಮನೆಯಲ್ಲಿ ಕಿಟಕಿಗಳು ಎಷ್ಟಿರಬೇಕು ಅಂತ ಕೇಳ್ತಾ ಇದ್ದಾರೆ, ಅದಕ್ಕೂ ಉತ್ತರ ಕೊಡೋಣ. ಮೂರನೇದು ಮನಿ ಟಿಪ್ಸ್ ಖಂಡಿತವಲ್ಲ ಕೊಡೋಣ. ಯಾವುದನ್ನು ಮೊದಲು ತಗೊಳ್ಳೋಣ, ಕಿಟಕಿಗಳು ಎಷ್ಟೆಷ್ಟು ಬೇಕು ಅಂತ. ನೋಡಿ, ವಾಸ್ತುಲಿ ಇಷ್ಟೇ ಕಿಟಕಿ ಅಷ್ಟೇ ಕಿಟಕಿ ಅಂತ ಹೇಳಲ್ಲ, ಬಟ್ ವಾಸ್ತು ಅನ್ನುವ ವಿಜ್ಞಾನದಲ್ಲಿ ಏನು ಹೇಳುತ್ತೆ ಅಂತಂದರೆ, ಒಂದು ಮನೆ ಅಂತಂತಂದಾಗ, ಆ ಕೋಣೆ ಅಂತಂತಂದಾಗ ಅಲ್ಲಿಗೆ ಎರಡು ಕಿಟಕಿಗಳು ಬೇಕೇ ಬೇಕು ಅಂತನ್ನತ್ತೆ. ಯಾಕೆ ಎರಡು ಅಂತಂತಂದಾಗ, ಸಾಧಾರಣವಾಗಿ ನಮಗೇನಾಗುತ್ತೆ, ಸೌತಿಂದ ವೆಸ್ಟಿಂದ ಗಾಳಿ ಬರುತ್ತೆ ಅಥವಾ ನಾರ್ತಿಂದ ಈಸ್ಟಿಂದ ಗಾಳಿ ಬರುತ್ತೆ. It all depends upon the regions. ಅಂದರೆ ಪ್ರಕೃತಿಗೆ ಹವಾಮಾನಕ್ಕೆ ಅನುಗುಣವಾಗಿ ಇರುವಂಥ ಅನೇಕ ಸ್ಥಳಗಳಲ್ಲಿ ಬರುವಂಥ ಗಾಳಿಯ ದಿಕ್ಕು ವಿಶೇಷವಾಗಿರ್ತದೆ. ನಮಗೆ ಸೌತ್ ಇಂಡಿಯನ್ಸ್ಗೆ ಹೆಂಗೆ, ವಿಶೇಷವಾಗಿ ಇಂಡಿಯನ್ಸ್ಗೆ ಹೆಂಗೆ ಅಂತಂದಾಗ, ಸೌತಿಂದ ಮತ್ತು ವೆಸ್ಟಿಂದ ಹೆಚ್ಚಿಗೆ ಗಾಳಿ ಬರುತ್ತೆ ಅಂತ ಅನ್ನೋದು ಇರುತ್ತೆ. ಹಾಗಾಗಿ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಇದನ್ನೇ ಒಂದು ರೂಮು ಅಂತ ಅಂದ್ಕೊಳ್ತೀನಿ ನಾನು. ಒಂದು ಮನೆ ಅಂತ ತೊಗೊಂಡೋಗ್ಲು ಅದಕ್ಕೆ ನಮ್ಮ ಆರ್ಕಿಟೆಕ್ಚರ್ ಭಾಷೆಯಲ್ಲಿ ಏನು ಕರಿತಾ ಇರ್ತೀವಿ, ಕ್ರಾಸ್ ವೆಂಟಿಲೇಷನ್ ಬೇಕು ಅಂತ ಹೇಳ್ತೀವಿ ನಾವು. ಕ್ರಾಸ್ ವೆಂಟಿಲೇಷನ್ ಬರಬೇಕು ಅಂತ ಅನ್ನೋದಾಗ ಏನಾಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ದಕ್ಷಿಣದಿಂದ ಬಂತು ಗಾಳಿ ಅಂತಂತಂದರೆ ಉತ್ತರದಿಂದ ಹೋಗಬೇಕು, ಪಶ್ಚಿಮದಿಂದ ಬಂತು ಅಂತಂದರೆ ಪೂರ್ವದಿಂದ ಹೋಗಬೇಕು ಗಾಳಿ. ಬಂದಂಥ ಗಾಳಿ ಹೀಗೆ ಹೋದಾಗ ಮಾತ್ರ ನಮಗೇನಾಗುತ್ತೆ, ಫ್ರೆಶ್ ಏರ್ ಬರ್ತಾ ಇರುತ್ತೆ. ಫ್ರೆಶ್ ಏರು ಬಂದಿದ್ದು ನಾವು ಅದನ್ನು ಫ್ರೆಶ್ ಏರನ್ನು ನಾವೇನು ಮಾಡ್ತೀವಿ, ಉಸಿರಾಟ ಮಾಡೋದ್ರಿಂದ ಅದು ಆಚೆ ಹೋಗ್ತಾ ಇರುತ್ತೆ. ಇಲ್ಲದಿದ್ರೆ ನೋಡಿ ಹೋಗಲ್ಲ ಅದು. ಹಾಗಾಗಿ ಏನಾಗುತ್ತೆ, ಒಂದು ಮನೆ ಅಂತಂದರೆ cross ventilation is very essential. ಹಾಗೆ ಒಂದು ರೂಮು ಅಂತಂತಂದಾಗ ದಕ್ಷಿಣಕ್ಕೆ ಅಂತ ಒಂದಿದ್ದಾಗ ಉತ್ತರಕ್ಕೆ ಅಂತ ಒಂದು ಕಿಟಕಿ ಬೇಕೇ ಬೇಕು, ಪಶ್ಚಿಮಕ್ಕೆ ಅಂತ ಇದ್ದಾಗ ಪೂರ್ವಕ್ಕೆ ಒಂದು ಇರಲೇಬೇಕು ಅಲ್ವಾ. ಸೊ ಹೀಗಿದ್ದಾಗ ಅಥವಾ ನಮಗೇನಾಗುತ್ತೆ, ದಕ್ಷಿಣ ಆಗ್ನೇಯದಲ್ಲಿ ಸೌತ್ ಈಸ್ಟಲ್ಲಿ ಒಂದು ಬಂತು ಅಂತಂದರೆ ಇಲ್ಲಿ ನಾರ್ತ್ ವೆಸ್ಟಲ್ಲಿ ಒಂದು ಬರಬೇಕು, ಅರ್ಥ ಆಯ್ತಲ್ಲ. ಹಾಗೇನೆ ಸೌತ್ ವೆಸ್ಟಲ್ಲಿ ಕಿಟಕಿಯನ್ನು ಇಡೋದಕ್ಕೆ ಹೇಳೋದಿಲ್ಲ, ಯಾಕಂದರೆ ಅದರ ಸೈನ್ಸೇ ಬೇರೆ ಇದೆ. ಬಟ್ ನಾನೇನು ಮಾಡ್ತಾ ಇರ್ತೇನೆ ಅಂದರೆ, ವೆಸ್ಟ್ ಆಫ್ ಸೌತ್ ವೆಸ್ಟ್ ಈ ಕಡೆಗೆ ಎಲ್ಲರೂ ಬಂದಾಗ ಅಥವಾ ದಕ್ಷಿಣದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ಇಲ್ಲಿಂದ ಎಲ್ಲರೂ ಬಂತಂತಂದಾಗ WSW west of south west ಇಲ್ಲೆಲ್ಲರೂ ಬಂತು ಅಂತಂದರೆ ನಾರ್ತ್ ಆಫ್ ನಾರ್ತ್ is to ಅಥವಾ ಈಸ್ಟ್ ಆಫ್ ನಾರ್ತ್ is to ಇಲ್ಲಿ ಇರಲೇಬೇಕು. ಇದು ಬಂದಂಥ ಗಾಳಿ ಹಿಂಗೋಗ್ಬೇಕು, ಹಿಂಗೆ ಬಂದಂಥದ್ದು ಹಿಂಗೋಗ್ಬೇಕು, ಹಿಂಗೆ ಬಂದಂಥದ್ದು ಹಿಂಗೋಗ್ಬೇಕು, ಹಿಂಗೆ ಬಂದಂಥದ್ದು ಹಿಂಗೋಗ್ಬೇಕು, ಅಥವಾ ಹಿಂಗೆ ಬಂದಂಥದ್ದು ಹಿಂಗೋಗ್ಬೇಕು.
ಈ ರೀತಿ ಗಾಳಿಗಳು ಬೇಕೇ ಬೇಕು. ಅವಾಗ ಬಿದ್ದಾಗ ಏನಾಗ್ಬಿಡುತ್ತೆ, ಸಮಸಂಖ್ಯೆ ಬಂದೇ ಬರುತ್ತೆ ಅಂತ ಅರ್ಥ. ಕೆಲವೊಂದು ಕಡೆ ಇಡೋಕ್ಕಾಗಲ್ಲ, ಎಲ್ಲೆಲ್ಲಿ ಟಾಯ್ಲೆಟಲ್ಲಿ ಎರಡೆರಡು ವಿಂಡೋ ಇಡೋಕ್ಕಾಗಲ್ಲ, ಒಂದೇ ಇಡ್ತೀವಿ. ಯಾಕಂದರೆ ಅಲ್ಲಿ ಗಾಳಿ ಹೆಚ್ಚಾಗಿ ಬರೋದಕ್ಕೇನಾಗುತ್ತೆ, ಒಳಗಿರುವಂಥ ಗಾಳಿ ಆಚೆ ಹೋಗಬೇಕು, ಒಳಗಿರುವಂಥ ಗಾಳಿ ಆಚೆ ಹೋಗಬೇಕು ಅಲ್ವಾ. ಆಚೆ ಹೋಗ್ಬೇಕು ಅಂದರೆ ಏನಾಗುತ್ತೆ, ಈಗೆಲ್ಲ ಏನಾಗ್ಬಿಟ್ಟಿದೆ, ಎಕ್ಸಾಸ್ಟ್ ಫ್ಯಾನನ್ನು ಇಟ್ಕೊಳ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತವೆ. ಒಳಗಡೆ ಬರುವಂಥದ್ದು ಏನಾಗುತ್ತೆ, ನಾವು 1 or 2 ಹೋದಾಗ ಏನಾಗುತ್ತೆ ಅಂತಂದರೆ ಎಲ್ಲ ಕಲ್ಮಶಗಳೇ ಹೋಗುವಂಥದ್ದು, ಗಲೀಜೆ ಹೋಗುವಂಥದ್ದು. ಗಲೀಜು ಹೋದಾಗ ಏನಾಗುತ್ತೆ, ಅಲ್ಲಿಂದ ಬರುವಂಥ ಗಾಳಿ ಏನಿರುತ್ತಲ್ಲ ಅದು ಒಳ್ಳೆಯದಾ? ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಬಂದಂಥ ಏರ್ ಏನಾಗಿರುತ್ತೆ, ಕಂಟಾಮಿನೇಟ್ ಆಗಿರುತ್ತದೆ, ಅದು ಇಂಪ್ಯೂರ್ ಆಗಿರುತ್ತೆ. ಆ ಇಂಪ್ಯೂರಿಟಿನ ನಾವು ಮನೆಯಿಂದ ಹೊರಗೆ ಕಳಿಸ್ಬೇಕಾಗತ್ತೆ. ಹೊರಗೆ ಕಳಿಸ್ಬೇಕಂದ್ರೆ ಏನು ಬೇಕಾಗುತ್ತೆ, ಒಂದು ದೊಡ್ಡದಾದಂಥ ವೆಂಟಿಲೇಟರ್ಸ್ ಅಂತ ಕರೆಯೋದು. ಅದಕ್ಕೋಸ್ಕರ ಅದನ್ನು ರೆಗ್ಯುಲರ್ ಜಾಗದಲ್ಲಿ ಇಡಲ್ಲ. ವೆಂಟಿಲೇಟರ್ಸ್ ಅಂದರೆ ಮೇಲ್ಗಡೆ ಇಟ್ಟಿರ್ತೀವಿ, ಯಾಕಂದರೆ ಬರುವಂಥ ಗಾಳಿ ಅದು ಬಿಸಿ ಗಾಳಿ ಇರ್ತದೆ. ಅಬ್ಸರ್ವ್ ಮಾಡಿ ನೋಡಿ, ಯಾರೊಬ್ಬರು ಟಾಯ್ಲೆಟ್ಗೆ ಓಡ್ ಬರಲಿ, ಓಡ್ ಬಂದು 2-3 ನಿಮಿಷದಲ್ಲಿ ನೀವು ಮತ್ತೆ ಆ ಟಾಯ್ಲೆಟ್ ಡೋರನ್ನು ತೆಗೆದು ಹಿಂಗೆ ಒಳಗಡೆ ಹೆಜ್ಜೆ ಇಟ್ಟು ನೋಡಿ, ಬಿಸಿ ಇರ್ತದೆ ಅದು. ಅವ್ರೇನು ಅಲ್ಲೇನು ಹೋಗಿ ಸ್ನಾನ ಮಾಡ್ಕೊಂಬಂದ್ರ ಅಥವಾ ಇನ್ನೇನಾದ್ರು ಬೆಂಕಿ ಹಚ್ಕೊಂಬಂದ್ರ? ಏನೂ ಇಲ್ಲ. ಅವ್ರ ಅಲ್ಲಿ ಓಡ್ ಬರ್ತಾ ಇದ್ದಂಗೆ ಟಾಯ್ಲೆಟ್ ಬಿಸಿ ಆಗ್ಬಿಡುತ್ತೆ. ಯಾಕಂದರೆ ನಮ್ಮ ಶರೀರದಿಂದ ಕಲ್ಮಶಗಳು ಮಲ ಆಚೆ ಹೋಗ್ತಿದ್ದಂಗೆ ಅಲ್ಲಿರೋ ಗಾಳಿ ಮಲಿನ ಆಗ್ತಾ ಹೋಗುತ್ತೆ. ಗಾಳಿ ಮಲಿನ ಆಯಿತು ಅಂತಂದರೆ ಸೆಕೆ ಜಾಸ್ತಿ ಆಗ್ಬಿಡುತ್ತದೆ, ಅಲ್ಲಿಗೆ ಬಿಸಿ ಜಾಸ್ತಿ ಆಗ್ಬಿಡುತ್ತೆ. ಅಬ್ಸರ್ವ್ ನೋಡಿ, ಯಾರು ಹೋಗಿ ಬಂದರೆ ಇಮಿಡಿಯೇಟ್ಲಿ ವಿತಿನ್ 5 ಮಿನಿಟ್ಸ್ ನೀವು ಒಳಗೆ ಹೋಗಿ ನೋಡಿ, ನಿಮಗೆ ಆ ಸೆಕೆ ಅನುಭವ ಆಗುತ್ತೆ. ಇದು ಸೈನ್ಸ್, ಇದು ವಾಸ್ತು. ಓಕೆ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಎರಡನೇದೇನಂತಾರೆ, Common mistakes in vastu. ಏನಾಗುತ್ತೆ, ಯಾಕೆ ಎಷ್ಟೋ ಮನೆಗಳು ಉದ್ಧಾರನೇ ಆಗಲ್ಲ ಅಂತಂದಾಗ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಚಿಕ್ಕ ವಯಸ್ಸಿಂದ ಅಬ್ಸರ್ವ್ ಮಾಡಿದ್ದೀನಿ. ಬಟ್ ಅವಾಗೆಲ್ಲ ನಂಗೆ ಇದೆಲ್ಲ ಏನೂ ಗೊತ್ತಿರಲಿಲ್ಲ, ನಂಗೆ ಈ ವಾಸ್ತು ಗೀಸ್ತೆಲ್ಲ ಏನೂ ಗೊತ್ತಿರಲಿಲ್ಲ, ಇದೆಲ್ಲನೂ ಗೊತ್ತಿರಲಿಲ್ಲ. ನಾವು ಆರ್ಕಿಟೆಕ್ಚರ್ ಓದ್ಬೇಕಾದ್ರೂ ಕೂಡ ಇವೆಲ್ಲನೂ ಕೂಡ ಪಾಯಿಂಟ್ಸನ್ನು ತರೋದೇ ಇಲ್ಲ. ಆರ್ಕಿಟೆಕ್ಚರಲ್ಲಿ ಈ ಪಾಯಿಂಟ್ಸ್ಗಳು ಯಾವುದೂ ತರೋದೇ ಇಲ್ಲ. ಅದಕ್ಕೋಸ್ಕರ ಏನು ಹೇಳ್ತಾರೆ ಅಂದರೆ, ವಾಸ್ತು ಅನ್ನೋಂಥದ್ದು ಇದೆಯಲ್ಲ, it's a art and science of making a home, not just constructing a house, not constructing a house out of so many materials with a different materials. It's a art and science of making a home. ಒಂದು ಹೋಮ್ ಸ್ವೀಟ್ ಹೋಮ್ ಅಂತ ಕರಿತೀವಿ, ಹೌಸ್ ಸ್ವೀಟ್ ಹೌಸ್ ಅಂತ ಕರೆಯಲ್ಲ, ಹೋಮ್ ಸ್ವೀಟ್ ಹೋಮ್ ಅಂತ ಕರಿತೀವಿ. ನಾವು ಬಾಳುವಂಥ ಸ್ಥಳಕ್ಕೆ ನಾವು ಮನೆ ಅಂತ ಕರ್ಕೊಳ್ತೀವಿ ಅಲ್ವಾ. ಈ ಮನೆಯಲ್ಲಿ ಹೋಮ್ ಸ್ವೀಟ್ ಹೋಮ್ ಆಗ್ಬೇಕಾದ್ರೆ ಏನಾಗಿರ್ಬೇಕು ನಮಗೆ? ಸ್ವೀಟ್ ಸ್ವೀಟ್ ಆದಂತಂದರೆ ಆರೋಗ್ಯಪೂರ್ಣವಾದಂಥ ಆಹಾರ ಬೇಕೇ ಬೇಕು, ಆರೋಗ್ಯಪೂರ್ಣವಾದಂಥ ವಾತಾವರಣ ಬೇಕೇ ಬೇಕು. ಈ ಆರೋಗ್ಯಪೂರ್ಣವಾದಂಥ ವಾತಾವರಣ ಕೆಡಿಸುವಂಥ ವಿಚಾರ ಯಾವುದು ಅಂತ ಅನ್ನೋದಾದರೆ ಮಾತುಗಳು. ಎಂಥ ಮಾತುಗಳು ಅಂತಂದರೆ, ಕೆಲವೊಂದು ಮನೇಲಿ ಕೇಳ್ತಾ ಇರ್ತೀನಿ, ಆ ಮಕ್ಕಳನ್ನ ಬೈತಾರೆ ಬೈತಾರೆ ಬೈತಾರೆ, ದರಿದ್ರ ಪೀಡೆ ಶನಿ ರಾಹು ಕೇತು ಏನೇನು ಬರ್ತದೆ ಎಲ್ಲ ಗ್ರಹಗಳ ಹೆಸರು ಇಟ್ಕೊಂಡು ಕೆಟ್ಟ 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 ಗ್ರಹಗಳ ಹೆಸರೆಲ್ಲ ಇಟ್ಕೊಂಡು ಬೈಯುವಂಥದ್ದು, ನೀನು ಹಾಳಾಗೋಗ್ತೀಯ, ಮುಂಡಾಮೋಚ ಅದಾಗ ಇದಾಗ ಇದಾಗ ಅಂತ ತಗೊಂಡು ಮಕ್ಕಳು ಬೈತಾ ಇರ್ತಾರೆ.
ಗಂಡ ಹೆಂಡತಿ ಬೈಯುವಂಥದ್ದು, ಹೆಂಡತಿ ಗಂಡನಿಗೆ ಬೈಯುವಂಥದ್ದು, ಇದೆಲ್ಲ ನಡೀತಾ ಇರ್ತದೆ. ಸದಾ ಬೈಗುಳ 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 ಬೈಗುಳನೇ ಆ ಮನೇಲಿ ಬೈತಾನೆ ಇರೋದು. ಎಲ್ಲ ಹಾಳಾಗುವಂಥ ಮಾತೇನೆ, ಉದ್ಧಾರ ಆಗುವಂಥ ಮಾತುಗಳೇ ಇರಲ್ಲ. ಇದರ ಹಿಂದಿನ ಸೈನ್ಸನ್ನು ನಾನು ನೋಡಿದಾಗ ಏನಾಯಿತು ಅಂತಂತಂದರೆ, ನಾವು ನೀವೆಲ್ಲ ಮೊಬೈಲೆಲ್ಲ ಬಳಸ್ತಾ ಇದೀವಲ್ಲ, ಮೊಬೈಲ್ಗೆ ಏನಿರುತ್ತೆ ವೆರಿ ಇಂಪಾರ್ಟೆಂಟ್ ಸಿಮ್ ಇರುತ್ತಲ್ವಾ, ಆ ಸಿಮ್ಗೆ ಏನಿರುತ್ತೆ, ಆ ಸಿಮ್ ಯಾವುದಿಂದ ಮಾಡಿರೋಂಥದ್ದು? ಸಿಲಿಕಾನಿಂದ ಮಾಡಿರೋಂಥದ್ದು. ಸಿಲಿಕಾನ್ ಎಲ್ಲಿ ಸಿಗುತ್ತೆ ನಿಮಗೆ? ಮರಳಲ್ಲಿ ಸಿಗುತ್ತೆ. ಅದೇ ರೀತಿ ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಿದಾಗ ಮರಳಿನ ಭಾಗವನ್ನು ನಾವು ಮನೆಯ ಕನ್ಸ್ಟ್ರಕ್ಷನ್ ಬಳಸಿರ್ತೀವಿ. ನಾವು ಆಡುವಂಥ ಮಾತುಗಳೇನಾಗುತ್ತೆ, ಅದೆಲ್ಲ ಸಿಲಿಕಾನು ಹೀರ್ಕೊಳ್ತಾ ಇರ್ತದೆ. ರಾತ್ರಿ ನಾವು ಮಲಗಿದಾಗ ಅದನ್ನೇ ರಿಲೀಸ್ ಮಾಡ್ತಾ ಹೋಗುತ್ತೆ. ಆ ರಿಲೀಸ್ ಮಾಡ್ತದಲ್ಲ, ನಾವೆಲ್ಲ ಹೇಳ್ತಾ ಇರ್ತಲ್ಲ, ಅಯ್ಯೋ ಶುಭ ನುಡಿಯೋ ಮಾಮ, ಶುಭ ನುಡಿಯೋ ಮಾಮ ಅಂತ ಹೇಳ್ತೀವಿ. ಏನಕ್ಕೆ ಶುಭ ನುಡಿಬೇಕು? ತಥಾಸ್ತು ಅನ್ನುವಂಥ ದೇವತೆಗಳು ಸದಾ ಸರ್ವದಾ ನಮ್ಮ ವಾತಾವರಣದಲ್ಲಿ, ನಮ್ಮ ಮನೆಯಲ್ಲಾಗಿರ್ಬೋದು, ಹೊರಗಾಗಿರ್ಬೋದು, ಎಲ್ಲೋದ್ರೂ ಕೂಡ ಆ ತಥಾಸ್ತು ಅನ್ನೋಂಥ ದೇವತೆಗಳು ಇದ್ದೇ ಇರ್ತಾರೆ. ತಥಾಸ್ತು ಅನ್ನೋಂಥ ದೇವತೆಗಳು ಯಾವ ರೂಪದಲ್ಲಿ ಇರ್ತಾರೆ ಅಂದರೆ ಪ್ರಕೃತಿಯಲ್ಲಿ ಈ ರೂಪದಲ್ಲಿರ್ತಾರೆ. ನಾವು ಏನನ್ನು ಹೇಳ್ತೇವೆ ಅದನ್ನು ಹೀರ್ಕೊಳ್ಳುತ್ತೆ, ಮತ್ತೆ ನಮ್ಮ ಮೇಲೆ ಅದನ್ನು ಬಿಡ್ತಾ ಹೋಗ್ತಾ ಇರ್ತಾರೆ. ಈ ರೀತಿಲಿ ಮನೆಯಲ್ಲಿ ಬೈದು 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 ಹಾಳಾಗೋಗ, ಕುಟ್ಟೋಗ, ನಾಶ ಆಗೋಗ ಇದನ್ನು ಬೈತಾ ಇರ್ತೀವಿ. ಬೇರೆ ಯಾರನ್ನೋ ನೋಡಿ ಬೈತಾ ಇರ್ತೀವಿ. ಅದೇ ರೀತಿಲಿ ದರಿದ್ರ ಈ ನಡುವೆ ಬಂದಿದ್ದೆಲ್ಲ ಟಿವಿ, ಆ ಟಿವಿಲಿ ಬರುವಂಥ ಸೀರಿಯಲ್ಗಳಷ್ಟೇ ಬರೀ ಫಿಟ್ಟಿಂಗ್ ಇಡೋಂಥ ಸೀರಿಯಲ್ಗಳು, ಅದರಲ್ಲಿ ಬರುವಂಥ ಮಾತುಗಳೆಲ್ಲನೂ ಕೂಡ ಮನೇಲಿ ಪ್ರತಿಧ್ವನಿಸ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಒಳ್ಳೆ ವಿಚಾರಗಳನ್ನು ನೋಡಿ, ಒಳ್ಳೆ ವಿಚಾರಗಳನ್ನ ಕೇಳಿ, ಒಳ್ಳೆ ವಿಚಾರಗಳನ್ನು ಮಾತಾಡಿ, ಒಳ್ಳೆ ವಿಚಾರಗಳನ್ನು ಆಸ್ವಾದಿಸ್ತಾ ಹೋಗಿ ಅಂತ ಹೇಳುವಂಥದ್ದು. ತುಂಬ ಡಿಫ್ರೆನ್ಸ್ ಇದೆ. ನಾನು ನೋಡ್ಬಿಟ್ಟಿದ್ದೀನಿ, ಬೇಕಾದಷ್ಟು ನೋಡ್ಬಿಟ್ಟಿದ್ದೀನಿ. ನನ್ನ ಜೀವನದಲ್ಲೂ ನೋಡಿದ್ದೀನಿ, ಸಾವಿರಾರು ಮನೆಗಳ ಕೇಸ್ ಸ್ಟಡೀಸ್ ನೋಡ್ಬಿಟ್ಟಿದ್ದೀನಿ, ನೂರಾರು ಮನೆಯಲ್ಲಿ ಆಗಿರುವಂಥದ್ದು ಕಣ್ಣಾರೆ ಕಂಡಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಇನ್ನು ಮುಂದೆ ಕೆಟ್ಟ ಪದಗಳು, ಅಶ್ಲೀಲ ಪದಗಳು, ಶಾಪ ಹಾಕುವಂಥದ್ದು, ಮತ್ತೊಬ್ಬರ ಶಾಪವನ್ನು ನೋಡಿ ಎಂಜಾಯ್ ಮಾಡುವಂಥದ್ದು, ಮತ್ತೊಬ್ಬರಿಗೆ ಕೆಡುಕನ್ನು ಬಯಸುವಂಥದ್ದು ಮಾಡ್ತಾ ಹೋಗ್ಬೇಡಿ. ಮಾಡ್ತಾ ಹೋಗ್ತಾರೆ ಕೊನೆಗೆ ಅದು ನಮ್ಮ ಮೇಲೇ ಬರ್ತಾ ಹೊರಟಾಗುತ್ತೆ. ಓಕೆ, ಇದು ಮನೆಯಲ್ಲಿ ಮಾಡ್ತಾ ಇರುವಂಥ ಕಾಮನ್ ವಾಸ್ತು ಮಿಸ್ಟೇಕ್. ಓಕೆ, ಒಳ್ಳೆ ವಿಚಾರಕ್ಕೆ ಬಂದ್ಬಿಡೋಣ ಅಲ್ವಾ? ಏನು ಮನೆಯಲ್ಲಿ ಲಕ್ಷ್ಮಿ ತಾಂಡವಾಡಬೇಕು ಅಂತಂದ್ರೆ ಏನು ಮಾಡಬೇಕು? ನಾನು ಪಾಲನೆ ಮಾಡ್ತಾರಂತ, ನಮ್ಮ ಮನೆಯಲ್ಲಿ ಪಾಲನೆ ಮಾಡ್ತಾರಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಏನು ಅಂತಂದರೆ, ಮನೆಯಲ್ಲಿ ಎಲ್ಲಿ ಕ್ಯಾಶನ್ನು ಇಡ್ತೀರೋ, ಏನು ಇಡ್ತೀರೋ, ಒಡವೆ ಇಡ್ತೀರೋ, ವಸ್ತ್ರ ಇಡ್ತೀರೋ, ಒಡವೆ ವಿಶೇಷವಾಗಿ ಒಡವೆ ಅಥವಾ ಹಣ ಕ್ಯಾಶ್, ಅಲ್ಪ ಸ್ವಲ್ಪ ಏನಾದ್ರು ಕ್ಯಾಶ್ ಇರುತ್ತಲ್ಲ, ಇಡೋ ಜಾಗದಲ್ಲಿ ಏನು ಮಾಡ್ಬೋದು ಅಂದರೆ ಲಕ್ಷ್ಮಿಯ ಎನರ್ಜಿ ಜೊತೆಗೆ ವಿಷ್ಣುವಿನ ಎನರ್ಜಿ ಇಬ್ಬರದು, ಲಕ್ಷ್ಮೀನಾರಾಯಣರ ಎನರ್ಜಿ ಜಾಸ್ತಿ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ವಿಷ್ಣುವಿಗೆ ಇಷ್ಟ ಆದಂಥ ಶಂಖ 9 ಅಥವಾ 11 ಶಂಖವನ್ನು ಇಡ್ಬೋದು. ಹಾಗೆ ಜೊತೆಗೆ 9 ಅಥವಾ 11 ನೀವು ಏನು ಅಂತಂತಂದರೆ ಕಮಲದ ಎಲೆ ದಳ, ಕಮಲದ ಎಲೆ, ಕಮಲದ ಹೂವಿಲ್ಲಿ ಬರುತ್ತಲ್ಲ ಎಲೆ ದಳ, ಸೊ ಆ ದಳಗಳನ್ನು ಆ 11, 9 ಅಥವಾ 11 ಮನೆಯಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂತಂದರೆ, ಆ ಜಾಗದಲ್ಲಿ ಇಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಈ ಧನಲಕ್ಷ್ಮಿಯ ಕೃಪಾಕಟಾಕ್ಷ ನಮಗಾಗಿ ಧನದ ಅಭಿವೃದ್ಧಿ ಸದಾ ಆಗ್ತಾ ಇರುತ್ತೆ ಅಂತ ನಮ್ಮಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಮಿಸಸ್ ಅದನ್ನೆಲ್ಲ ನೀಟಾಗಿ ನೋಡ್ಕೊಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಇಟ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಅಷ್ಟೈಶ್ವರ್ಯಗಳ ಜೊತೆಗೆ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.